ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಟಿಇಟಿ ಪರೀಕ್ಷೆಗೆ ಅಧಿಸೂಚನೆಯನ್ನ ಪ್ರಕಟ ಮಾಡಲಾಗಿದೆ, ನೋಟಿಫಿಕೇಶನ್ ರಿಲೀಸ್ ಆಗಿದೆ. ಸೊ ಇವತ್ತಿನಿಂದಲೇ ಅಂದ್ರೆ ಏಪ್ರಿಲ್ ಹದಿನೈದರಿಂದಲೇ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಸೊ ಹಾಗೇನೆ ಮೇ ಹದಿನೈದರ ತನಕ ನೀವು ಈ ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೇನೆ ಪ್ರಮುಖವಾಗಿ ಈ ಟಿಇಟಿ ಪರೀಕ್ಷೆ ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಭಾನುವಾರದಂದು ನಡೀಲಿಕ್ಕಿದೆ. ಸೊ ಈ ಒಂದು ಪರೀಕ್ಷೆಯ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೇನೆ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ, Karnataka Teachers Eligibility Test T E T ಪರೀಕ್ಷೆ ಅಂತ ಕರಿತೇವೆ, K R T E T ಪರೀಕ್ಷೆ ಅಂತ ಕೂಡ ಕರಿತೇವೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಈ ಟಿಇಟಿ ಪರೀಕ್ಷೆಗೆ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಸೊ ಪ್ರತಿ ವರ್ಷ ಸರ್ಕಾರ ವರ್ಷಕ್ಕೊಮ್ಮೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸ್ತಾ ಇದೆ. ಸೊ ಕಳೆದ ವರ್ಷ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಈ ಒಂದು ಪರೀಕ್ಷೆ ನಡೆದಿತ್ತು. ಸೊ ಮೊದಲನೇದಾಗಿ ನಮ್ಮ ಚಾನೆಲ್ನಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಟಿಇಟಿ ಪರೀಕ್ಷೆಗೆ ನೀವೇನೆಲ್ಲ ಓದಬೇಕು, ರೆಫರೆನ್ಸ್ ಬುಕ್ ಗಳಾಗಿರ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳಾಗಿರ್ಬೋದು, ಟಿಇಟಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಎಲ್ಲ ಸ್ಟಡಿ ಮೆಟೀರಿಯಲ್ಸ್ ಗಳನ್ನ ಕೂಡ ನಿಮಗೆ ನಾವು ಒದಗಿಸುವಂತಹ ಕೆಲಸವನ್ನ ಮಾಡ್ತೇವೆ. ಸೊ ಅದಕ್ಕಾಗಿ ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ಗೆ ಜಾಯಿನ್ ಆಗಬೇಕು. ಸೊ ಈ ಒಂದು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಅನ್ನ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ನೀವು ಅದರಿಂದ ಜಾಯಿನ್ ಆಗ್ಬೋದು. ಸೊ ಏನೇ ಮೆಟೀರಿಯಲ್ಸ್ ಗಳು ಇದ್ರೂ ಕೂಡ ನಾವು ವಾಟ್ಸ್ಆಪ್ ಮುಖಾಂತರ ನಿಮ್ಗೆ ಶೇರ್ ಮಾಡ್ತೇವೆ. ಟಿಇಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಡೇಟ್ಸ್ ಗಳು, ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾದಂತಹ ದಿನಾಂಕ ಹದಿನೈದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗೇನೆ ಈ ಪರೀಕ್ಷೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಹದಿನೈದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದು ತಿಂಗಳ ಕಾಲ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಟೈಮ್ ಇದೆ. ಸೊ ನೀವು ಇದಕ್ಕೆ ಅರ್ಜಿಯನ್ನ ಹಾಕಬಹುದು. ಹಾಗೇನೆ ಈ ಟಿಇಟಿ ಪರೀಕ್ಷೆ ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ನಡೀಲಿಕ್ಕಿದೆ. ಸೊ ಈ ಟಿಇಟಿ ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರ್ತವೆ, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು. ಸೊ ಎರಡು ಪತ್ರಿಕೆಗಳು ಕೂಡ ಒಂದೇ ದಿವಸ ನಡೀತದೆ. ಸೊ ಎರಡು ಶಿಫ್ಟ್ ಅಲ್ಲಿ ನಡೀತದೆ, ಒಂದು ಮಾರ್ನಿಂಗ್ ಸೆಷನ್ ಅಂಡ್ ಇನ್ನೊಂದು ಆಫ್ಟರ್ನೂನ್ ಸೆಷನ್. ಇಲ್ಲಿ ಮಾರ್ನಿಂಗ್ ಸೆಷನ್ ಅಲ್ಲಿ ಪತ್ರಿಕೆ ಒಂದು, ಸೊ ಇದು ಒಂಬತ್ತುವರೆ ಗಂಟೆಯಿಂದ ಹನ್ನೆರಡು ಗಂಟೆ ತನಕ. ಹಾಗೇನೆ ಪತ್ರಿಕೆ ಎರಡು ಆಫ್ಟರ್ನೂನ್ ಸೆಷನ್ ಅಲ್ಲಿ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಪರೀಕ್ಷೆ ನಿಮಗೆ ಇರುತ್ತೆ. Background of the examination. So ಶಿಕ್ಷಣ ಹಕ್ಕು ಕಾಯ್ದೆ, ರೈಟ್ ಟು ಎಜುಕೇಶನ್. ಸೊ ಇದರ ಪ್ರಕಾರ ಎನ್ ಸಿ ಟಿ ಅಂದ್ರೆ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್, National Council for Teacher Education. So ಇದರ ಪ್ರಕಾರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಅಂದ್ರೆ ಒಂದರಿಂದ ಎಂಟನೇ ತರಗತಿಯವರೆಗೆ ನೀವು ಸರ್ಕಾರಿ ಶಿಕ್ಷಕರಾಗಿ ನೇಮಕ ಹೊಂದಬೇಕಿದ್ರೆ teachers eligibility test T E T ಕಡ್ಡಾಯ. ಸೊ ಇದಕ್ಕೋಸ್ಕರ ನಮ್ಮ ಕರ್ನಾಟಕದಲ್ಲಿ ಟಿಇಟಿ ಪರೀಕ್ಷೆಯನ್ನು ನಡೆಸ್ತಾರೆ, ರಾಷ್ಟ್ರದಾದ್ಯಂತ ಸಿಟೆಟ್ ಪರೀಕ್ಷೆಯನ್ನು ನಡೆಸ್ತಾರೆ. ಸಿಟೆಟ್ ಪರೀಕ್ಷೆ ಕೂಡ ಈಗಾಗಲೇ ನೋಟಿಫಿಕೇಶನ್ ಆಗಿದೆ.
ಸೊ ಅದು ಜುಲೈ ತಿಂಗಳ ಏಳನೇ ತಾರೀಕಿಗೆ ನಡೀಲಿಕ್ಕಿದೆ. ಸೊ ಈ ಟಿಇಟಿ ಪರೀಕ್ಷೆಗೆ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕು, ಅಪ್ಲೈ ಮಾಡಬೇಕು. ಸೊ ಅಪ್ಲಿಕೇಶನ್ ಹಾಕಿ ನೀವು ಪರೀಕ್ಷೆಗೆ ಪರೀಕ್ಷಾ ಶುಲ್ಕವನ್ನ ಪಾವತಿಸಬೇಕು. ಸೊ ಇಲ್ಲಿ ಪರೀಕ್ಷಾ ಶುಲ್ಕದ ವಿವರಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಾಮಾನ್ಯ ವರ್ಗದವರಿಗೆ ಅಂದ್ರೆ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ, ಹಾಗೇನೆ ಟೂ ಎ ಆಗಿರ್ಬೋದು, ಟೂ ಬಿ, ತ್ರೀ ಎ, ಹಾಗೇನೆ ತ್ರೀ ಬಿ ವರ್ಗದ ಅಭ್ಯರ್ಥಿಗಳಿಗೆ ಸೊ ಅವರು ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡನ್ನ ಮಾತ್ರ ಬರೆದಿದ್ರೆ, ಅಂದ್ರೆ ಕೇವಲ ಒಂದು ಪೇಪರ್ ಅನ್ನ ಮಾತ್ರ ಬರೆದಿದ್ರೆ, either paper one or paper two ಎರಡರಲ್ಲಿ ಯಾವುದಾದ್ರು ಒಂದು ಪತ್ರಿಕೆಯನ್ನ ಮಾತ್ರ ಬರೆದಿದ್ರೆ ಅವರಿಗೆ ಏಳ್ನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ಇಟ್ಟಿದ್ದಾರೆ, ಪರೀಕ್ಷಾ ಶುಲ್ಕವನ್ನು ಇಟ್ಟಿದ್ದಾರೆ. ಹಾಗೇನೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದರ ಅಭ್ಯರ್ಥಿಗಳು ಕೇವಲ ಒಂದು ಪತ್ರಿಕೆಯನ್ನು ಮಾತ್ರ ಬರೆದಿದ್ರೆ, ಓನ್ಲಿ ಒನ್ ಪೇಪರ್, ಅದು ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಈ ಕೆಟಗರಿಯವರಿಗೆ ಮುನ್ನೂರ ಐವತ್ತು ರೂಪಾಯಿ ಪರೀಕ್ಷಾ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ. ಹಾಗೇನೆ ಇಲ್ಲಿ ಸಾಮಾನ್ಯ ವರ್ಗದವರು ಹಾಗೇನೆ ಒಬಿಸಿ ಅಭ್ಯರ್ಥಿಗಳು two A, two B, three A and three B ಕ್ಯಾಂಡಿಡೇಟ್ಸ್ಗಳು ಇವರು ಎರಡು ಪತ್ರಿಕೆಗಳನ್ನ ಬರೆಯುವುದಿದ್ರೆ, ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡು, ಎರಡೂ ಪತ್ರಿಕೆಗಳನ್ನ ಇವರು ಬರೆಯುವುದಿದ್ರೆ ಇವರಿಗೆ ಒಂದು ಸಾವಿರ ರೂಪಾಯಿ ಪರೀಕ್ಷಾ ಶುಲ್ಕವನ್ನ ಇಟ್ಟಿದ್ದಾರೆ. ಹಾಗೇನೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದರ ಅಭ್ಯರ್ಥಿಗಳು, S C S T category one ಅಭ್ಯರ್ಥಿಗಳು ಇವರು ಎರಡೂ ಪತ್ರಿಕೆಗಳನ್ನ ಬರೆದಿದ್ರೆ ಇವರಿಗೆ ಐನೂರು ರೂಪಾಯಿ ಪರೀಕ್ಷಾ ಶುಲ್ಕವನ್ನ ಇಟ್ಟಿದ್ದಾರೆ. ಹಾಗೇನೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ, ಅಂಗವಿಕಲ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಇವರು ಯಾವುದೇ ಅರ್ಜಿ ಶುಲ್ಕವನ್ನ, ಪರೀಕ್ಷಾ ಶುಲ್ಕವನ್ನ ಇವರು ಯಾವುದೇ ಪರೀಕ್ಷಾ ಶುಲ್ಕವನ್ನ ಪಾವತಿಸಬೇಕಾದಂತ ಅವಶ್ಯಕತೆ ಇಲ್ಲ. ಪರೀಕ್ಷಾ ಶುಲ್ಕವನ್ನು ನೀವು ಆನ್ಲೈನ್ ಮುಖಾಂತರ ಪಾವತಿಸಬೇಕಾಗ್ತದೆ. Internet banking, debit card, credit card ಈ ತರ ಯೂಸ್ ಮಾಡಿ ಪಾವತಿಯನ್ನ ಮಾಡಬಹುದು. ಅಥವಾ ನೀವು ಎಸ್ ಬಿ ಐ ಚಲಾನ್ ಮುಖಾಂತರ ಕೂಡ ನೀವು ಬ್ಯಾಂಕ್ ಅಲ್ಲಿ ಹೋಗಿ ಪೇಮೆಂಟ್ ಅನ್ನು ಮಾಡಬಹುದು. ಬೆಟರ್ ನೀವು ಆನ್ಲೈನ್ ಪೇಮೆಂಟ್ ಅನ್ನ ಮಾಡಿದ್ರೆ ಬೆಟರ್ ಅನಿಸ್ತದೆ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಅಂತ ಇದೆ, paper one and paper two. So ಇಲ್ಲಿ ಪೇಪರ್ ಒನ್ ಅಂದ್ರೆ ಏನು? ಸೊ ಇಲ್ಲಿ ಪೇಪರ್ ಒನ್ ಅಂದ್ರೆ ಪತ್ರಿಕೆ ಒಂದು, ಇದು ಒಂದರಿಂದ ಐದನೇ ತರಗತಿಯವರೆಗೆ ನೀವು ಶಿಕ್ಷಕರಾಗಲಿಕ್ಕೆ ನಿಮ್ಗೆ ಅರ್ಹತೆಯನ್ನ ಗಳಿಸಿಕೊಡುವಂತ ಒಂದು ಅರ್ಹತಾ ಪರೀಕ್ಷೆ. ಹಾಗೇನೆ ಪತ್ರಿಕೆ ಎರಡು, ಇದು ನೀವು ಆರರಿಂದ ಎಂಟನೇ ತರಗತಿವರೆಗೆ ಶಿಕ್ಷಕರಾಗಲಿಕ್ಕೆ ನಿಮಗೆ ಅರ್ಹತೆಯನ್ನ ಗಳಿಸಿಕೊಡುವಂತ ಒಂದು ಪರೀಕ್ಷೆ. ಸೊ ಇಲ್ಲಿ ನೋಡಿ, ಪ್ರಮುಖವಾಗಿ ವಿದ್ಯಾರ್ಹತೆ, ನೀವು paper one and paper two ಅನ್ನ ಬರಿಬೇಕಿದ್ರೆ ಸಪರೇಟ್ ಆದಂತಹ ಕೆಲವೊಂದಿಷ್ಟು ಶೈಕ್ಷಣಿಕ ವಿದ್ಯಾರ್ಹತೆಗಳನ್ನ ನಿಗದಿಪಡಿಸಿದ್ದಾರೆ. ಪೇಪರ್ ಒನ್ ಅನ್ನ ಪಿ ಯು ಸಿ ಆದ ಬಳಿಕ ನೀವು ಡಿ ಎಡ್ ಕೋರ್ಸ್ ಅನ್ನ, ಅಂದ್ರೆ ಡಿಪ್ಲೊಮೊ ಇನ್ ಎಜುಕೇಶನ್, ಈ ಎರಡು ವರ್ಷದ ಕೋರ್ಸ್ ಅನ್ನ ಮಾಡಿದಂತವರು, ಪೂರ್ಣಗೊಳಿಸಿದಂತಹವರು ಈ ಪರೀಕ್ಷೆಯನ್ನ ತಗೊಳ್ಬಹುದು. ಹಾಗೇನೆ ನೀವು ಪದವಿಯಾದ ಬಳಿಕ ಆ ಒಂದು ವರ್ಷದ ಅಥವಾ ಎರಡು ವರ್ಷದ ಬಿ ಎಡ್ ಕೋರ್ಸ್ ಅನ್ನ, ಬ್ಯಾಚುಲರ್ ಆಫ್ ಎಜುಕೇಶನ್, ಮೊದಲು ಒಂದು ವರ್ಷ ಇತ್ತು, ಈಗ ಎರಡು ವರ್ಷ ಇದೆ. ಸೊ ಈ ಕೋರ್ಸ್ ಅನ್ನ ಮಾಡಿದಂತವರು ಕೂಡ ನೀವು ಪೇಪರ್ ಒನ್ ಅನ್ನ ಬರೀಬಹುದು. ಹಾಗೇನೆ ನೀವು ಕೇಳಬಹುದು, ಸರ್ ನಾವು ಡಿ ಎಡ್ ಅಥವಾ ಬಿ ಎಡ್ ಕೋರ್ಸ್ ನ ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ ಅಲ್ಲಿ ನಾವು ಸ್ಟಡಿ ಮಾಡ್ತಿದ್ದೇವೆ, ಸೊ ನಾವು ಅಪ್ಲೈ ಮಾಡಬಹುದು ಅಂತೇಳಿ. ಸೊ ಖಂಡಿತವಾಗಿ ಕೂಡ ನೀವು ಕೂಡ ಅಪ್ಲೈ ಮಾಡಬಹುದು. ಯಾರೆಲ್ಲ ಬಿ ಎಡ್ ಅಥವಾ ಡಿ ಎಡ್ ಕೋರ್ಸ್ ನ ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ ಅಲ್ಲಿ ಸ್ಟಡಿ ಮಾಡ್ತಿದ್ರೆ ನೀವು ಕೂಡ ಈ ಟಿಇಟಿ ಪರೀಕ್ಷೆಯನ್ನ ಬರಿಬಹುದು. ಸೊ ನಿಮಗೆ ಎನ್ ಸಿ ಟಿಯ ಕ್ಲಿಯರ್ ಆದಂತಹ ಗೈಡ್ ಲೈನ್ಸ್ ಇದೆ. ಸೊ ಎನ್ ಸಿ ಟಿಯ ಗೈಡ್ ಲೈನ್ಸ್ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಸೊ ಯಾರೆಲ್ಲ ಈ ಶಿಕ್ಷಣ ಕೋರ್ಸ್ಗಳಿಗೆ, ಅದು ಬಿ ಎಡ್ ಆಗಿರ್ಬೋದು, ಡಿ ಎಡ್ ಆಗಿರ್ಬೋದು, ಸೊ ಇಂತಹ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕೋರ್ಸ್ಗಳಿಗೆ ಜಸ್ಟ್ ಅಡ್ಮಿಷನ್ ಆಗಿದ್ರೆ ಅವರು ಈ ಟಿಇಟಿ ಪರೀಕ್ಷೆಯನ್ನ, ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ, ಅದು ಸಿಟೆಟ್ ಆಗಿರ್ಬೋದು, ಟಿಇಟಿ ಪರೀಕ್ಷೆ ಆಗಿರ್ಬೋದು, karnataka tet ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಸ್ಟೇಟ್ ನಡೆಸುವಂತಹ ಟಿಇಟಿ ಪರೀಕ್ಷೆ ಆಗಿರ್ಬೋದು, ಸೊ ಇದನ್ನ ಬರೆಯಲಿಕ್ಕೆ ಅರ್ಹರಂತ ಹೇಳ್ತದೆ. ಇದು ಎನ್ ಸಿ ಟಿ ನ ಕ್ಲಿಯರ್ ಆದಂತಹ ಗೈಡ್ ಲೈನ್ಸ್. ಹಾಗೇನೆ ಪತ್ರಿಕೆ ಎರಡು, ಇದು ಆರರಿಂದ ಎಂಟನೇ ತರಗತಿಯವರೆಗೆ ಶಿಕ್ಷಕರಾಗ್ಲಿಕ್ಕೆ ಅರ್ಹತೆಯನ್ನ ಗಳಿಸಿಕೊಡುವಂತಹ ಒಂದು ಪರೀಕ್ಷೆ. ಸೊ ಈ ಪರೀಕ್ಷೆಯನ್ನ ಯಾರು ಬರಿಬಹುದು ಅಂತ ಹೇಳಿದ್ರೆ ಪದವಿಯ ಬಳಿಕ ಬಿ ಎಡ್ ಆದಂತವರು, degree plus B Ed, bachelor of education, ಈ ಕೋರ್ಸ್ ಅನ್ನು ಮಾಡಿದಂತವರು ನೀವು ಈ ಪೇಪರ್ ಟೂ ಅನ್ನು ಬರೀಬಹುದು. ಇದರ ಜೊತೆಗೆ ನೀವು ನಿಮ್ಮ ಗ್ರಾಜುಯೇಷನ್ ಅನ್ನ ಕಂಪ್ಲೀಟ್ ಮಾಡಿ ಡಿ ಎಡ್ ಕೋರ್ಸ್ ಅನ್ನ ಮಾಡಿದ್ರೆ, ಡಿಪ್ಲೊಮೊ ಇನ್ ಎಜುಕೇಶನ್ ಕೋರ್ಸ್ ಅನ್ನ ಮಾಡಿದ್ರೆ ಇಂಥವ್ರು ಕೂಡ ಪತ್ರಿಕೆ ಎರಡನ್ನ ಬರಿಬಹುದು, ಪೇಪರ್ ಟೂ ಅನ್ನ ಬರಿಬಹುದು. ಹಾಗಾಗಿ ಇಲ್ಲಿ ಬಿ ಎಡ್ ಕೋರ್ಸ್ ಅನ್ನ ಮಾಡಿದಂತವರು ಎರಡೂ ಪತ್ರಿಕೆಗಳನ್ನು ಕೂಡ ಬರೀಬಹುದು. Both paper one and paper two ಎರಡೂ ಪತ್ರಿಕೆಗಳನ್ನು ಕೂಡ ಬಿ ಎಡ್ ಮಾಡಿದಂತವರು ಬರೀಬಹುದು. ಬ್ಯಾಚುಲರ್ ಆಫ್ ಎಜುಕೇಶನ್ ಕೋರ್ಸ್ ಅನ್ನ ಮಾಡಿದಂತವರು ಎರಡೂ ಪತ್ರಿಕೆಗಳನ್ನು ಬರೀಬಹುದು. ಹಾಗೇನೆ graduation plus D Ed, diploma in education, so ಈ ಕೋರ್ಸ್ ಅನ್ನ ಮಾಡಿದವರು ಕೂಡ ಎರಡು ಪತ್ರಿಕೆಗಳನ್ನು ಕೂಡ ಬರೀಬಹುದು, paper one and paper two. So ಈ ತರ ಕನಿಷ್ಠ ವಿದ್ಯಾರ್ಹತೆಯನ್ನ ಇಲ್ಲಿ ಟಿಇಟಿಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಾಗೆ ಸಪರೇಟ್ ಆದಂತಹ ಕ್ವಶನ್ ಪೇಪರ್ ಪ್ಯಾಟರ್ನ್ ಇದೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ನೂರ ಐವತ್ತು ಅಂಕಗಳದ್ದಾಗಿದ್ದು ಪ್ರತಿ ಪ್ರಶ್ನೆಗೆ ಒಂದರಂತೆ ಒಟ್ಟು ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನ ಒಳಗೊಂಡಿರ್ತದೆ. Multiple choice questions. So ನಾಲ್ಕು ಆಯ್ಕೆಗಳಿರ್ತವೆ, ನೀವು ಸರಿಯಾದಂತಹ ಆಯ್ಕೆಯನ್ನ ನೀವು ಗುರುತು ಮಾಡಬೇಕು. ನಿಮಗೆ O M R response sheet ಕೊಡ್ತಾರೆ, ನೀವು ಸರಿಯಾದಂತಹ ಉತ್ತರಗಳನ್ನ ಪ್ರಶ್ನೆ ಸಂಖ್ಯೆಗೆ ಅನುಗುಣವಾಗಿ ನೀವು ಶೇಡ್ ಮಾಡಬೇಕು. ಸೊ ಇಲ್ಲಿ ಯಾವುದೇ ಋಣಾತ್ಮಕ ಮೌಲ್ಯಮಾಪನ, ನೆಗೆಟಿವ್ ಮಾರ್ಕಿಂಗ್, ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇರುವುದಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಾಗಿ ಏನೆಲ್ಲ ವಿಷಯಗಳು ಇರ್ತವೆ ಆ ಒಂದು ಪೇಪರ್ ನಲ್ಲಿ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಾಗಿ ಇದು ಒಂದರಿಂದ ಐದನೇ ತರಗತಿಯವರೆಗೆ ಬೋಧಿಸಲ್ಪಡುವಂತಹ ಶಿಕ್ಷಕರಿಗಾಗಿ ಇದರ ಪರೀಕ್ಷಾ ಅವಧಿ ಎರಡು ಗಂಟೆ ಮೂವತ್ತು ನಿಮಿಷ. ಪೇಪರ್ ಒನ್ ನಲ್ಲಿ ಭಾಷೆ ಒಂದು ಮತ್ತು ಭಾಷೆ ಎರಡು, ಇದು ಎಲ್ಲರಿಗೂ ಕೂಡ ಕಡ್ಡಾಯ. ಸೊ ನೀವು ಎರಡು ಬೇರೆ ಬೇರೆ ಭಾಷೆಗಳನ್ನ ಭಾಷೆ ಒಂದು ಮತ್ತು ಭಾಷೆ ಎರಡಾಗಿ, language one and language two ಆಗಿ ನೀವು ಚಾಯ್ಸ್ ಮಾಡಬೇಕು, first language and second language ಆಗಿ. ಸೊ ಇಲ್ಲಿ ಪ್ರತಿ ಭಾಷೆಯಲ್ಲಿ ಕೂಡ ಒಟ್ಟು ಮೂವತ್ತು ಅಂಕಗಳ ಬಹು ಆಯ್ಕೆಯ ಪ್ರಶ್ನೆಗಳು ಬರ್ತವೆ. ನೀವು ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಿ ಚಾಯ್ಸ್ ಮಾಡಬಹುದು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನಾಗಿ ಚಾಯ್ಸ್ ಮಾಡಬಹುದು. ಹಾಗೆಯೇ ಇಂಗ್ಲಿಷ್ ಅನ್ನ ಕೂಡ ಫಸ್ಟ್ ಲ್ಯಾಂಗ್ವೇಜ್ ಅನ್ನಾಗಿ ಚಾಯ್ಸ್ ಮಾಡಬಹುದು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನಾಗಿ ಕೂಡ ಚಾಯ್ಸ್ ಮಾಡಬಹುದು. ಹಾಗೇನೆ ನೆಕ್ಸ್ಟ್ ಥರ್ಡ್ ಪಾರ್ಟ್, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, child development and pedagogy, C D P ಅಂತ ಕರಿತೇವೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಇದು ಕೂಡ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ಒಂದೊಂದು ಅಂಕಗಳು. ಹಾಗೇನೆ ನೆಕ್ಸ್ಟ್ ಗಣಿತ.
ಸೊ ಇದರಲ್ಲಿ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು, ಎಲ್ರಿಗೂ ಕೂಡ ಕಾಮನ್ ಇದು. ಸೊ ನಿಮ್ಮ ಸಬ್ಜೆಕ್ಟ್ ಯಾವುದೇ ಇರಲಿ, ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಅವರಿಗೆ, ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಅವರಿಗೆ, ಸೈನ್ಸ್ ಬ್ಯಾಕ್ ಗ್ರೌಂಡ್ ಅವರಿಗೆ, ಎಲ್ರಿಗೂ ಕೂಡ ಇದು ಕಂಪಲ್ಸರಿ. ಹಾಗೆ ನೆಕ್ಸ್ಟ್ ಪಾರ್ಟ್ ಪರಿಸರ ಅಧ್ಯಯನ, ಎನ್ವಿರಾನ್ಮೆಂಟಲ್ ಸ್ಟಡೀಸ್. ಇದು ಕೂಡ ಮೂವತ್ತು ಪ್ರಶ್ನೆಗಳು, ಮೂವತ್ತು ಅಂಕಗಳು, ಎಲ್ರಿಗೂ ಕೂಡ ಕಾಮನ್ ಆಗಿರುವಂತದ್ದು. ಹೀಗೆ ನೂರೈವತ್ತು ಪ್ರಶ್ನೆಗಳು, ನೂರೈವತ್ತು ಅಂಕಗಳು, ಯಾವುದೇ ಋಣಾತ್ಮಕ ಅಂಕಗಳು ಇರೋದಿಲ್ಲ. ಸೊ ಹಾಗೇನೆ ಪತ್ರಿಕೆ ಎರಡು, ಪೇಪರ್ ಟು. ಸೊ ಇದು ಕೂಡ ಈಗಾಗಲೇ ಹೇಳಿದಾಗೆ ಆರರಿಂದ ಎಂಟನೇ ತರಗತಿಯವರೆಗೆ ಶಿಕ್ಷಕರಾಗಲಿಕ್ಕೆ ಅರ್ಹತೆಯನ್ನ ಗಳಿಸಿಕೊಡುವಂತ ಒಂದು ಪತ್ರಿಕೆ. ಸೊ ಇದರ ಪರೀಕ್ಷಾ ಅವಧಿ ಕೂಡ ಎರಡು ಗಂಟೆ ಮೂವತ್ತು ನಿಮಿಷ, ಎರಡೂವರೆ ಗಂಟೆಗಳು. ಸೊ ಇಲ್ಲಿ ಕೂಡ ಭಾಷೆ ಒಂದು ಮತ್ತು ಭಾಷೆ ಎರಡು ಇದೆ, language one and language two. So ಯಾವ್ದಾದ್ರು ಎರಡು ಭಾಷೆಗಳನ್ನ, ಬೇರೆ ಬೇರೆ ಭಾಷೆಗಳನ್ನ ನೀವು first language and second language ಆಗಿ ನೀವು ಚಾಯ್ಸ್ ಮಾಡಬೇಕು. ಸೊ ಇಲ್ಲಿ ಭಾಷೆಗೆ ಸಂಬಂಧಪಟ್ಟ ಹಾಗೆ ಸೊ ಇಲ್ಲಿ ಪ್ರತಿ ಭಾಷೆಗೆ ಮೂವತ್ತು ಅಂಕಗಳು. ಹಾಗೇನೆ ಥರ್ಡ್ ಪಾರ್ಟ್ ಶಿಶು ವಿಕಾಸ ಮತ್ತು ಬೋಧನಾ ಕ್ರಮ, ಗಣಿತ ಮತ್ತು ವಿಜ್ಞಾನ. ಗಣಿತ ಸೊ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತು ಪ್ರಶ್ನೆಗಳು ಬರ್ತವೆ. ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು, ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು, ಒಟ್ಟು ಅರವತ್ತು ಪ್ರಶ್ನೆಗಳು ಬರ್ತವೆ. ಸೊ ಇದು ಯಾರಿಗೆ ಅಂತ ಹೇಳಿದ್ರೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ, B S C B Ed candidates ಗಳಿಗೆ. ಹಾಗೇನೆ ಫಿಫ್ತ್ ಪಾರ್ಟ್ ಇದು ಸಮಾಜ ವಿಜ್ಞಾನ, ಸಮಾಜ ಪಾಠಗಳ ಬಗ್ಗೆ. ಇದು ಸಮಾಜ ವಿಜ್ಞಾನ ಶಿಕ್ಷಕರಿಗೆ, ಅಂದ್ರೆ ಬಿ ಎ ಬಿ ಎಡ್ ಆಗಿರ್ಬೋದು ಅಥವಾ ಬಿ ಕಾಮ್ ಬಿ ಎಡ್ ಆಗಿರ್ಬೋದು, B B A B Ed ಆಗಿರ್ಬೋದು, ಇಂತಹ ಅಭ್ಯರ್ಥಿಗಳಿಗೆ ಈ ಸಮಾಜ ವಿಜ್ಞಾನವನ್ನು ಇಟ್ಟಿದ್ದಾರೆ. ಸೊ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತು ಪ್ರಶ್ನೆಗಳು, ಅರವತ್ತು ಅಂಕಗಳು. ಹೀಗೆ ಒಟ್ಟಾಗಿ ಪೇಪರ್ ಕೂಡ ನೂರೈವತ್ತು ಅಂಕಗಳಿಗಿರುತ್ತವೆ. ನೂರೈವತ್ತು ಪ್ರಶ್ನೆಗಳು, ನೂರೈವತ್ತು ಅಂಕಗಳು, ಯಾವುದೇ ಋಣಾತ್ಮಕ ಅಂಕಗಳು ಇದರಲ್ಲಿ ಕೂಡ ಇರೋದಿಲ್ಲ. ಸೊ ಇಲ್ಲಿ ಪ್ರಶ್ನೆ ಪತ್ರಿಕೆಗಳ ಮಾಧ್ಯಮ ನಾವು ಕನ್ನಡದಲ್ಲಿ ಬರೀಬೇಕಾ ಅಥವಾ ಇಂಗ್ಲಿಷ್ ನಲ್ಲಿ ಬರೀಬೇಕಾ? ಸೊ ಇಲ್ಲಿ ನೀವು ಅಪ್ಲಿಕೇಶನ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ನಿಮಗೆ ಯಾವ ಮೀಡಿಯಂ ಅಲ್ಲಿ ಕ್ವಶನ್ ಪೇಪರ್ ಬೇಕು ಅನ್ನೋದನ್ನ ನೀವು ಚಾಯ್ಸ್ ಮಾಡಬೇಕಾಗಿರುತ್ತದೆ. ಸೊ ಇಲ್ಲಿ ನೀವೊಂದು ಗಮನಿಸಬೇಕು, ಏನಂದ್ರೆ ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಕ್ವಶನ್ ಪೇಪರ್ ಮೀಡಿಯಂ ಅನ್ನ ನೀವು ಇಂಗ್ಲಿಷ್ ಅಂತ ಚಾಯ್ಸ್ ಮಾಡಿದ್ರೆ ನಿಮ್ಗೆ ಎಕ್ಸಾಮ್ ಹಾಲ್ ಅಲ್ಲಿ ನಿಮಗೆ ಕೇವಲ ಇಂಗ್ಲಿಷ್ ವರ್ಷನ್ ಅಲ್ಲಿ ಇರುವಂತಹ ಕ್ವಶನ್ ಪೇಪರ್ ಅನ್ನ ಮಾತ್ರ ಕೊಡ್ತಾರೆ. ಸೊ ಲ್ಯಾಂಗ್ವೇಜಸ್ಗಳು ನೀವು ಚಾಯ್ಸ್ ಮಾಡಿದಂತಹ ಭಾಷೆಗಳು ಇರ್ತವೆ. ಸೊ ಅದನ್ನ ಬಿಟ್ಟು ಸಿ ಡಿ ಪಿ ಆಗಿರ್ಬೋದು, ಇ ವಿ ಎಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಗಳಾಗಿರ್ಬೋದು, ಇವು ಇಂಗ್ಲಿಷ್ ವರ್ಷನ್ ಅಲ್ಲಿ ಮಾತ್ರ ಇರ್ತವೆ. ಹಾಗೇನೆ ಒಂದು ವೇಳೆ ನೀವು ಕನ್ನಡ ಕ್ವಶನ್ ಪೇಪರ್ ಮೀಡಿಯಂ ಅನ್ನ ಚಾಯ್ಸ್ ಮಾಡಿದ್ರೆ ಅಪ್ಲಿಕೇಶನ್ ಹಾಕುವಂತಹ ಸಂದರ್ಭದಲ್ಲಿ, ಸೊ ನಿಮಗೆ ಎಕ್ಸಾಮ್ ಹಾಲ್ ಅಲ್ಲಿ ಕ್ವಶನ್ ಪೇಪರ್ ಬುಕ್ಲೆಟ್ ಅಲ್ಲಿ ಎರಡೂ ವರ್ಷನಲ್ಲಿ ಕೂಡ ಪ್ರಶ್ನೆ ಪತ್ರಿಕೆಗಳು ಬರ್ತವೆ. ಸೊ ಇದು ನಿಮಗೆ ಒಂದು ಅಡ್ವಾಂಟೇಜ್. ಒಂದು ವೇಳೆ ನಿಮಗೆ ಇಂಗ್ಲಿಷ್ ವರ್ಷನಲ್ಲಿ ಕೇಳಿದಂತಹ ಪ್ರಶ್ನೆಗಳು ನಿಮಗೆ ಕರೆಕ್ಟ್ ಆಗಿ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನೀವು ಕನ್ನಡ ವರ್ಷನ್ ಅನ್ನು ನೋಡ್ಬೋದು. ಸೊ ಕೆಲವರಿಗೆ ಕನ್ನಡ ಬೇಗನೆ ಅರ್ಥ ಆಗುತ್ತೆ. ಸೊ ಕೆಲವರು ಕನ್ನಡ ಮಾಧ್ಯಮದಲ್ಲಿ ಓದ್ಕೊಂಡಿರ್ತಾರೆ, ಇಂಥವರಿಗೆ ಕನ್ನಡ ಮಾಧ್ಯಮದಲ್ಲಿ ಪ್ರಶ್ನೆಗಳನ್ನ ನೋಡಿದ್ರೆ ಬೇಗನೆ ಅರ್ಥ ಆಗ್ತದೆ, ನೀವು ಅದಕ್ಕೆ ಆನ್ಸರ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹಾಗಾಗಿ ನೀವು ಕನ್ನಡ ವರ್ಷನ್ ಅನ್ನೇ ಚಾಯ್ಸ್ ಮಾಡಿದ್ರೆ ತುಂಬಾನೇ ಬೆಟರ್. ಸೊ ನಿಮಗೆ ಕನ್ನಡ ವರ್ಷನ್ ಅನ್ನು ಮಾಡಿದ್ರೆ ಎರಡೂ ವರ್ಷನ್ ಅಲ್ಲಿ ಕೂಡ ಕ್ವಶನ್ ಪೇಪರ್ ಇರ್ತದೆ, both Kannada and English. But ನೀವು ಇಂಗ್ಲಿಷ್ ಅನ್ನ ಮಾಡಿದ್ರೆ ನಿಮಗೆ ಕೇವಲ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ಇರುವಂತದ್ದು. ಸೊ ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕ್ವಶನ್ ಪೇಪರ್ ಮೀಡಿಯಂ ಅನ್ನು ಚಾಯ್ಸ್ ಮಾಡಬೇಕು. ಈ ಟಿಇಟಿ ಪರೀಕ್ಷೆಯಲ್ಲಿ ನೀವು ಅರ್ಹತೆಯನ್ನು ಗಳಿಸಬೇಕಿದ್ರೆ ಎಷ್ಟು ಅಂಕಗಳನ್ನ ಗಳಿಸಬೇಕು ಅಂತೇಳಿ. ಸೊ ಟಿಇಟಿ ಪರೀಕ್ಷೆಯಲ್ಲಿ ನೀವು ಅರ್ಹತೆಯನ್ನು ಗಳಿಸಬೇಕಿದ್ರೆ ಸಾಮಾನ್ಯ ವರ್ಗ two A, two B, three A ಹಾಗೆಯೇ ತ್ರೀ ಬಿ ವರ್ಗದ ಅಭ್ಯರ್ಥಿಗಳು ಶೇಕಡ ಅರವತ್ತರಷ್ಟು ಅಂಕಗಳನ್ನ ಗಳಿಸಿರಬೇಕು. ನೂರರಲ್ಲಿ ಅರವತ್ತು ಅಂದ್ರೆ ನೂರ ಐವತ್ತರಲ್ಲಿ ನೀವು ತೊಂಬತ್ತು ಅಂಕಗಳನ್ನ ಗಳಿಸಿದ್ರೆ ನೀವು ಅರ್ಹತೆಯನ್ನ ಗಳಿಸ್ತೀರಿ, ಈ ಟಿಇಟಿ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಿದ ಹಾಗೆ. ಹಾಗೇನೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದರ ಅಭ್ಯರ್ಥಿಗಳು S C S T category one, ಹಾಗೇನೆ ದಿವ್ಯಾಂಗ ಅಭ್ಯರ್ಥಿಗಳು, ವಿಶೇಷ ಚೇತನ ಅಭ್ಯರ್ಥಿಗಳು ಇವರು ಶೇಕಡ ಐವತ್ತೈದು ಅಂಕಗಳು ಅಂದ್ರೆ ನೂರ ಐವತ್ತರಲ್ಲಿ ಎಂಬತ್ತ ಮೂರು ಅಂಕಗಳನ್ನ ಗಳಿಸಿದ್ರೆ ಇವರಿಗೆ ಕೂಡ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಸೊ ಈ ತರ ಎಲಿಜಿಬಿಲಿಟಿಯನ್ನ ನಿಗದಿ ಮಾಡಿಸಿದ್ದಾರೆ. ಎರಡು ಪತ್ರಿಕೆಗಳಿಗೆ ಕೂಡ same, paper one and paper ಟೂಗೆ ಎರಡಕ್ಕೆ ಕೂಡ ಸೇಮ್ ಆಗಿರುವಂತದ್ದು. ಸೊ ಈ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ, ಡಿಜಿಟಲ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಫಲಿತಾಂಶ ಬಂದು ಒಂದು ಒಂದೂವರೆ ತಿಂಗಳ ಒಳಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಲಿಂಕ್ ಅನ್ನ ಬಿಡ್ತಾರೆ. ಆ ನಂತರ ನಿಮ್ಮ ಯೂಸರ್ I D ಹಾಗೇನೆ ಪಾಸ್ವರ್ಡ್ ಅನ್ನು ಹಾಕಿ ನೀವು ಈ ಒಂದು ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಈ ಒಂದು ಪ್ರಮಾಣ ಪತ್ರದ ಸರ್ಟಿಫಿಕೇಟ್ ಏನಿದೆ, ಸೊ ಆ ಒಂದು ಸರ್ಟಿಫಿಕೇಟ್ ನ ವ್ಯಾಲಿಡಿಟಿ ಲೈಫ್ ಟೈಮ್ ಆಗಿರ್ತದೆ. ಯಾವುದೇ ಇಂತಿಷ್ಟೇ ವರ್ಷಗಳಂತೇಳಿ ವ್ಯಾಲಿಡಿಟಿಯನ್ನ ನಿರ್ಬಂಧ ಮಾಡಿಲ್ಲ. ಲೈಫ್ ಟೈಮ್ ವ್ಯಾಲಿಡಿಟಿ, ಜೀವನ ಪರ್ಯಂತ ವ್ಯಾಲಿಡಿಟಿಯನ್ನ ಹೊಂದಿದೆ. ಹಾಗೇನೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಸರ್ ನಾವು ಈಗಾಗಲೇ ಟಿಇಟಿ ಪರೀಕ್ಷೆಯನ್ನ ಉತ್ತೀರ್ಣರಾಗಿದ್ದೇವೆ, ಟಿಇಟಿ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಿದ್ದೇವೆ, ಸೊ ನಾವು ಕೂಡ ಪರೀಕ್ಷೆಯನ್ನ ಬರಿಬಹುದಾ ಅಂತೇಳಿ. ಸೊ ಖಂಡಿತವಾಗಿ ಪರೀಕ್ಷೆಯನ್ನ ಬರಿಬಹುದು. ಸೊ ಇಲ್ಲಿ ಟಿಇಟಿ ಸ್ಕೋರ್ ನಿಮಗೆ ತುಂಬಾನೇ ಮುಖ್ಯ ಆಗುತ್ತೆ. G P S T R ನೇಮಕಾತಿಯ ಸಂದರ್ಭದಲ್ಲಿ ನಿಮ್ಮ ಟಿಇಟಿ ಸ್ಕೋರ್ ಅನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಶೇಕಡ ಇಪ್ಪತ್ತು ಟಿಇಟಿ ಇಂದ ಅಲ್ಲಿ ನಿಮ್ಮ ಪರ್ಸೆಂಟೇಜಿಗೆ, ನಿಮ್ಮ ಸೆಲೆಕ್ಷನ್ಗೆ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿದ್ರೆ ತುಂಬಾನೇ important. So each and every decimal ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸೊ ನೀವು ಎಷ್ಟು ಬಾರಿ ಬೇಕಿದ್ರು ಕೂಡ ನಿಮ್ಮ ಸ್ಕೋರ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಬೇಕಾಗಿ ನೀವು ಪರೀಕ್ಷೆಯನ್ನ ಬರಿಬಹುದು. ತೊಂಬತ್ತು ಗಳಿಸಿ ಜಸ್ಟ್ ಎಲಿಜಿಬಿಲಿಟಿಯನ್ನು ಗಳಿಸಿದಂತವರು ನೀವು ಹಂಡ್ರೆಡ್ ಪ್ಲಸ್ ತೆಗಿಲಿಕ್ಕೆ ಟ್ರೈ ಮಾಡಬಹುದು. ಹಂಡ್ರೆಡ್ ಪ್ಲಸ್ ಸ್ಕೋರ್ ಮಾಡಿದಂತವರು ನೀವು ಒನ್ ಟ್ವೆಂಟಿ ಪ್ಲಸ್ ಸ್ಕೋರ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. ಒನ್ ಟ್ವೆಂಟಿ ಈಗಾಗಲೇ ಸ್ಕೋರ್ ಮಾಡಿದಂತವರು ನೀವು one thirty five plus score ಮಾಡ್ಲಿಕ್ಕೆ ನೀವು ಟ್ರೈ ಮಾಡಬಹುದು. ಟಿಇಟಿ ಪರೀಕ್ಷೆಯಲ್ಲಿ ಒನ್ ತರ್ಟಿ ಪ್ಲಸ್ ಕೂಡ ಸ್ಕೋರ್ ಮಾಡಬಹುದು. ಟಿಇಟಿ ಪರೀಕ್ಷೆಯಲ್ಲಿ ಒನ್ ತರ್ಟಿ ಪ್ಲಸ್ ಕೂಡ ನೀವು ಸ್ಕೋರ್ ಮಾಡಬಹುದು. ಸೊ ನೀವು ಕರೆಕ್ಟ್ ಆಗಿ ಸರಿಯಾದಂತಹ ರೀತಿಯಲ್ಲಿ ಪ್ರಿಪೇರ್ ಆಗಿದ್ರೆ ನೀವು ಖಂಡಿತವಾಗಿ ಕೂಡ ಇಷ್ಟು ಅಂಕಗಳನ್ನ ಗಳಿಸಬಹುದು, ಒಳ್ಳೆ ಸ್ಕೋರ್ ಅನ್ನ ನೀವು ಗಳಿಸಬಹುದು. ಇದು ನಿಮ್ಮ gpstr ನೇಮಕಾತಿಗೆ ತುಂಬಾನೇ ಇದು ಬೆನಿಫಿಟ್ ಆಗುತ್ತೆ. ಹಾಗಾಗಿ ನೀವು ಹಾಗಾಗಿ ನೀವು ಈ ಮುಂಚೆ ಟಿಇಟಿ ಪರೀಕ್ಷೆಯನ್ನ ಬರೆದಿದ್ರೆ ಕೂಡ ಇನ್ನೊಂದ್ಸಲ ನೀವು ಅಟೆಂಪ್ಟ್ ಅನ್ನ ಮಾಡಿ ಪರೀಕ್ಷೆಯನ್ನ ತೆಗೊಳ್ಳಿ. ಸೊ ಇದು ನನ್ನ ಸಜೆಷನ್ ನಿಮಗೆ. ಸೊ ಪ್ರಮುಖವಾಗಿರುವಂತಹ ವಿಚಾರಗಳನ್ನು ನಾನು ಇಲ್ಲಿ ಈಗಾಗಲೇ ತಿಳಿಸಿದ್ದೇನೆ. ಸೊ ಇಲ್ಲಿ notification ಅನ್ನ ಒಂದ್ಸಲ ಓದ್ಕೊಳ್ಳಿ. notification ಅಲ್ಲಿ ಅಭ್ಯರ್ಥಿಗಳಿಗೆ ಎಲ್ಲ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಈಚ್ ಅಂಡ್ ಎವ್ರಿ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೂಡ ಕೊಟ್ಟಿದ್ದಾರೆ. ಎಲ್ಲವನ್ನ ಕೂಡ ನೋಡಿಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಸೊ ಯಾವುದೇ ಮಿಸ್ಟೇಕ್ ಗಳನ್ನ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ನೀವು ಮಾಡಕ್ ಹೋಗ್ಬೇಡಿ. ಸೊ ಈ ಟಿಇಟಿ ಪರೀಕ್ಷೆ ಬಗ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. ಸೊ ಆದಷ್ಟು ಕಮೆಂಟ್ಸ್ ಗಳಿಗೆ ನಾವು ಉತ್ತರವನ್ನ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. ಸೊ ಈ ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. Thank you, ನಮಸ್ತೆ.